ಹಲೋ ನನ್ನ ಕುಟುಂಬದವರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಅಕ್ಕಿ ಹಿಟ್ಟಿನ ತಾಲಿಪಟ್ಟು. ಬರ್ರಿ, ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೊದಲಿಗೆ ಈರುಳ್ಳಿ, ಕ್ಯಾರೆಟು, ಹಸಿ ಶುಂಠಿ, ಸಬ್ಸಿಗೆ ಸೊಪ್ಪು, ಜೀರಿಗೆ, ಅಜ್ವಾಯಿನು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಅಕ್ಕಿ ಹಿಟ್ಟು. ಇದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನೋಡಿ, ಮೊದಲಿಗೆ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡೇನಿ. ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಅಜ್ವಾಯಿನ್, ಹಸಿ ಶುಂಠಿ, ರುಚಿ ತಕ್ಕಷ್ಟು ಉಪ್ಪು. ಈಗ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಮೊದಲಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ಆಮೇಲೆ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ನಾವೀಗ ನೀರು ಹಾಕಿ ಕಲಿಸ್ಕೊಳ್ಳೋಣ. ಭಾಳ ಗಟ್ಟಿನೂ ಇರಬಾರ್ದು, ಭಾಳ ತೆಳುವೂ ಇರಬಾರ್ದು, ಒಂದು ಮೀಡಿಯಮ್ ಆಗಿ ನಾವು ಕಲಿಸ್ಕೊಳ್ಳೋಣ. ನೋಡಿ, ಈ ಹದದೊಳಗೆ ನಾವು ಕಲ್ಸ್ಕೊಬೇಕ್ರಿ ಅಕ್ಕಿ ಹಿಟ್ಟನ್ನು. ಯಾಕಂದ್ರೆ ರೊಟ್ಟಿ ತಟ್ಕೊಳ್ಳೋ ಮುಂದೆ ಭಾಳ ತೆಳುವಾಗಿನೂ ತೊಟ್ಕೋಬೋದು, ದಪ್ಪ ಆಗಿನೂ ತೊಟ್ಕೋಬೋದು ರೀ. ಮೀಡಿಯಮ್ ಇದ್ರೊಳಗೆ ನಾವು ಹಿಟ್ಟು ಕಲ್ಸ್ಕೊಂಡಿರ್ತೇವಲ್ರಿ. ನೋಡಿರಿ, ಈ ಅದಕ್ಕೆ ಹಿಟ್ಟು ನಾವು ಕಲ್ಸ್ಕೊಂಡವಿ. ಈಗ ರೊಟ್ಟಿನ ಹೇಗೆ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ ರೀ. ನೋಡಿ, ಈಗ ನಾನು ಹಂಚ್ ಕಾಯಕ್ಕೆ ಇಟ್ಟೇನಿ. ಈಗ ನಾವು ಅಕ್ಕಿ ರೊಟ್ಟಿನ ರೆಡಿ ಮಾಡ್ಕೊಳ್ಳೋಣ ಬರ್ರಿ. ನೋಡಿ, ನಾವು ಹೋಳ್ಗೆ ಶೀಟ್ ತೊಗೊಂಡೇನಿ. ಇದ್ರ ಮೇಲೆ ಈಗ ನಾವು ಅಕ್ಕಿ ರೊಟ್ಟಿನ ತಟ್ಕೊಳ್ಳೋಣ. ಇಷ್ಟೇ ತೆಳುವಾಗಿ ನಾವು ತಟ್ಕೋಬೋದ್ರಿ. ನೋಡಿರಿ, ನೋಡಿ, ಈಗ ಅಕ್ಕಿ ರೊಟ್ಟಿ ಆತ. ನಾವು ಇದನ್ನು ಹಂಚಿಗೆ ಹಾಕ್ಕೊಳ್ಳೋಣ ಬರ್ರಿ. ನೋಡಿ, ಈಗ ಹಂಚು ಕಾದೈತಿ. ನಾವು ಈಗ ಹಂಚಿಗೆ ರೊಟ್ಟಿ ಹಾಕ್ಕೊಳ್ಳೋಣ. ನಾವು ಹಿಂಗೆ ಸೀಟ್ ಚರ್ಚಿಲೆ ಹಾಕಿದ್ರೆ ಆಯ್ತು. ನೋಡಿ, ನಾವು ಈ ರೀತಿಯಾಗಿ ಅಕ್ಕಿ ರೊಟ್ಟಿನ ಹಾಕ್ಕೋಬೇಕ್ರಿ. ನಾವೀಗ ಇದಕ್ಕೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ ರೀ. ನೋಡಿ, ಈಗ ನಾವು ಒಳಸ್ಕೊಳ್ಳೋಣ. ನೋಡಿ, ಎರಡು ಸೈಡು ಚೆಂದಾಗಿ ಬೆಂದೈತಿ. ನಾವೀಗ ಇದನ್ನು ತೆಗಿಯೋಣ ರೀ. ನೋಡಿ, ಈ ರೀತಿಯಾಗಿ ಬೆಂದೈತಿ. ನೋಡಿ, ಅಕ್ಕಿ ರೊಟ್ಟಿ ಈಗ ರೆಡಿಯಾಗ್ಯವು. ಬರ್ರಿ, ಈಗ ನಾನು ಸರ್ವ್ ಮಾಡೀನಿ. ನೋಡಿ, ಈಗ ನಾವು ಅಕ್ಕಿ ರೊಟ್ಟಿನ ರೆಡಿ ಮಾಡೀನಿ. ಈಗ ಟೇಸ್ಟ್ ಮಾಡೋಣ. ನೋಡಿರಿ, ಅಕ್ಕಿ ರೊಟ್ಟಿ ಈ ರೀತಿಯಾಗಿ ಬಂದವು. ಇಷ್ಟು ತೆಳುವಾಗಿ ಕೂಡ ಬಂದವು ನೋಡಿರಿ. ನಾವು ಎಷ್ಟು ತೆಳು ಬೇಕಾದರೂ ಮಾಡ್ಕೋಬೋದು. ನೋಡಿರಿ, ಇಷ್ಟು ತೆಳು ಕೂಡ ಮಾಡೀನಿ. ಬರ್ರಿ, ಈಗ ಟೇಸ್ಟ್ ನೋಡೋಣ. ನೋಡಿ, ನೀವು ಚಟ್ನಿ ಜೊತೆ ಆದ್ರೆ ಟೇಸ್ಟ್ ಮಾಡ್ಬೋದು, ತುಪ್ಪದ ಜೊತೆ ಆದ್ರೆ ಟೇಸ್ಟ್ ಮಾಡ್ಬೋದು. ನೋಡಿ, ದೊಡ್ಡವ್ರಿಂತ್ರ ಹಿಡಿದು ಮಕ್ಕಳವರಿಗೂ ಕೂಡ ತುಂಬ ಖುಷಿಪಟ್ಟು ತಿಂತಾರ್ರಿ. ಅಷ್ಟು ರುಚಿಯಾಗಿ ಬಂದವು ಅಕ್ಕಿ ರೊಟ್ಟಿ. ಭಾಳ ಅಂದ್ರೆ ಭಾಳ ರುಚಿಯಾಗಿ ಬಂದವು ಅಕ್ಕಿ ತಾಲಿಪಟ್ಟು ರೀ, ಅಕ್ಕಿ ರೊಟ್ಟಿ ಅಲ್ರಿ, ಅಕ್ಕಿ ತಾಲಿಪಟ್ಟೆ, ಸಾರಿ. ತುಂಬ ರುಚಿಯಾಗಿ ಬಂದವು. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಹೆಂಗೆ ಬಂತಂತೇಳಿ ಕಮೆಂಟ್ ಒಳಗೆ ತಿಳಿಸಿ. ಮತ್ತು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.